ಮುಖ್ಯ ಪ್ರಶ್ನೆ ಎರಡನೇದು, ಬಾಹುವಿನ ಉದ್ದ ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಭಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟಿರುತ್ತದೆ? ಉದ್ದ ಐದು ಸೆಂಟಿಮೀಟರ್ ಮತ್ತು ಅಗಲ ಇದು ಏನ್ರಿ, ಅಗಲ ಅಗಲ ಮೂರು ಸೆಂಟಿಮೀಟರ್ ಮೂರು ಸೆಂಟಿಮೀಟರ್ ಇರುವ ಒಂದು ಆಯತದ ತಂತಿ ಅದ ರೀ. ಆಯತದ ತಂತಿಯಿಂದ ಏನು ಮಾಡಿಂದದ, ತುಂಡನ್ನು ಬಳಸಿ ಚೌಕದ ರೂಪಕ್ಕೆ ಭಾಗಿಸ, ಆ ಚೌಕದ ರೂಪಕ್ಕೆ ಭಾಗಿಸಿಂದದ. ಭಾಗಿಸಿದಾಗ ಆ ಚೌಕದ ಪ್ರತಿ ಬಾಹುವಿನ ಉದ್ದ ಎಷ್ಟಿರ್ತದೆ ಅಂತ ಮೊದಲು ನಾವೇನು ಮಾಡ್ಬೇಕಂತಂದ್ರೆ ಇದಕ್ಕೆ ಆಯತದ ಸುತ್ತಳತೆಯನ್ನು ಕಂಡುಹಿಡಿದಾಗ ನಮಗೆ ಚೌಕದ ಸುತ್ತಳತೆ ಸಿಗುತ್ತದೆ. ಚೌಕದ ಸುತ್ತಳತೆ ಸಿಕ್ಕದಾಗ ಸುಲಭವಾಗಿ ನಾವೇನು ಮಾಡ್ಬೋದು, ಉದ್ದವನ್ನು ಕಂಡುಹಿಡಿಬೋದು ಮಕ್ಕಳು. ಆದ್ದರಿಂದ ಮೊದಲು ಆಯತದ ಸುತ್ತಳತೆ ಸಮನಾಗಿದೆ ಎರಡು ಇಂಟು ಉದ್ದ ಪ್ಲಸ್ ಎರಡು ಇಂಟು ಅಗಲ. ಇಲ್ಲಿ ಉದ್ದ ಕೊಟ್ಟಿದ್ದದ ರೀ, ಎಷ್ಟದ ಉದ್ದ ಅಂತಂದಾಗ ಐದು ಸೆಂಟಿಮೀಟರ್, ಅಗಲ ಮೂರು ಸೆಂಟಿಮೀಟರ್ ಸಮನಾಗಿದೆ ಎರಡು ಇಂಟು ಉದ್ದ ಐದು ಪ್ಲಸ್ ಎರಡು ಇಂಟು ಅಗಲ ಮೂರು. ಐ ಎರಡು ಐದಲೇ ಹತ್ತು ಪ್ಲಸ್ ಎರಡು ಮೂರಲೆ ಆರು, ಎರಡು ಕೂಡಿಸೋದಲ್ಲಿ ಎಷ್ಟಾಯ್ತು ಅಂತಂದ್ರೆ ಹದಿನಾರು. ಪ್ರಶ್ನೆದಲ್ಲಿ ಸೆಂಟಿಮೀಟರ್ ಇದೆ ಮಕ್ಕಳ, ಉತ್ತರದಲ್ಲೂ ಸೆಂಟಿಮೀಟರ್ ಬರಬೇಕು. ಇದು ಏನಾಯ್ತು ಅಂತಂದ್ರೆ ಆಯತದ ಸುತ್ತಳತೆ ಬಂತು. ಅಂದ್ರೆ ಆ ತಂತಿ ತಂತಿಯ ತುಂಡನ್ನು ಬಳಸಿ ಏನು ಮಾಡಿದಿತ್ತು, ಚೌಕಾಕಾರದ ಭಾಗಿಸಿದಿತ್ತು. ಆ ತಂತಿಯ ಸುತ್ತಳತೆ ಎಷ್ಟಾಯಿತು, ಹದಿನಾರು ಸೆಂಟಿಮೀಟರು. ಈಗ ಅದೇ ತಂತಿಯನ್ನು ಇದೇ ತಂತಿಯನ್ನು ಉಪಯೋಗಿಸಿ ಏನು ಮಾಡಿದ ಅಂತಂದ್ರೆ ಇದೇ ತಂತಿಯನ್ನು ಬಳಸಿ ಅಂತ ಈ ತಂತಿಯ ಸುತ್ತಳತೆಯನ್ನು ಬಳಸಿ ಇದೇ ತಂತಿಯನ್ನು ಬಳಸಿ ಚೌಕದ ರೂಪಕ್ಕೆ ಭಾಗಿಸಿದಾಗ ನಮಗೆ ಆ ಚೌಕದ ಸುತ್ತಳತೆ ದೊರೆಯುತ್ತದೆ. ಆದ್ದರಿಂದ ಚೌಕದ ಸುತ್ತಳತೆ ಸಮನಾಗಿದೆ ಹದಿನಾರು ಸೆಂಟಿಮೀಟರ್. ಆದರೆ ಬಾಹುವಿನ ಉದ್ದ ಎಷ್ಟು ಅಂತಂದಾಗ ಈಗ ನಾವು ಸುಲಭವಾಗಿ ಏನು ಮಾಡ್ಬೋದು, ಬಾಹುವಿನ ಉದ್ದವನ್ನು ಕಂಡುಹಿಡ್ಬೋದು. ಚೌಕದ ಸುತ್ತಳತೆ ಸೂತ್ರ ನಮಗೆ ಗೊತ್ತದ ರೀ. ಚೌಕದ ಸುತ್ತಳತೆ ಸಮನಾಗಿದೆ ನಾಲ್ಕು ಗುಣಿಲೆ ಉದ್ದ ಅಥವಾ ಬಾಹು. ಸುತ್ತಳತೆ ಎಷ್ಟು? ಹದಿನಾರು ಸಮನಿದೆ ನಾಲ್ಕು ಗುಣಿಲೆ ಉದ್ದ. ಇವೆರಡು ಗುಣಲಬ್ಧದಲ್ಲಿ ಇರೋದರಿಂದ ಈ ಕಡೆ ಬಂದಾಗ ಭಾಗಲಬ್ಧ ಆಗುತ್ತದೆ. ಅದರಿಂದ ಹದಿನಾರು ಭಾಗಿಸು ನಾಲ್ಕು, ಇಲ್ಲಿ ನಾಲ್ಕು ಅಂಬದು ಈ ಕಡೆ ಬಂದಾಗ ಇಲ್ಲಿ ಏನಾಗುತ್ತೆ, ಉದ್ದ ಉಳಿತದ. ಉದ್ದ ಇದು ನಾಲ್ಕು ಒಂದಲೇ ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ಸಮನಾಗಿದೆ ಉದ್ದ. ಆದ್ದರಿಂದ ಬಾಹುವಿನ ಉದ್ದ ಸಮನಾಗಿದೆ ನಾಲ್ಕು ಸೆಂಟಿಮೀಟರ್. ಎರಡನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ಮೂರನೇ ಮುಖ್ಯ ಪ್ರಶ್ನೆ, ಒಂದು ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್ ಆಗಿದೆ. ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್. ಇದು ಒಂದು ತ್ರಿಭುಜ A B C, A B C ತ್ರಿಭುಜ. ಈ ತ್ರಿಭುಜದಲ್ಲಿ ಇದು ಒಂದನೇ ಬಾಹು ಇಪ್ಪತ್ತು ಸೆಂಟಿಮೀಟರ್, ಇದು ಎರಡನೇ ಬಾಹು ಹದಿನಾಲ್ಕು ಸೆಂಟಿಮೀಟರ್, ಇದು ಮೂರನೇ ಬಾಹು ಅಳತೆ ಎಷ್ಟು ಅಂತ ಕಂಡುಹಿಡಬೇಕು ನಾವು. ತ್ರಿಭುಜದ ಸುತ್ತಳತೆ ಸಮನಾಗಿದೆ A B A C plus A C plus C B plus B A.
ಇದು ತ್ರಿಭುಜದ ಸುತ್ತಳತೆ. ತ್ರಿಭುಜದ ಸುತ್ತಳತೆ ಎಷ್ಟದ ರೀ? ಐವತ್ತು ಐದು. ಎ ಸಿ ಎಷ್ಟು? ಇಪ್ಪತ್ತು ಪ್ಲಸ್ ಸಿ ಬಿ ಹದಿನಾಲ್ಕು ಪ್ಲಸ್ ಬಿ ಬಿ ಎ ಕೊಟ್ಟಿಲ್ಲ, ಬಿ ಎ ಕಂಡುಹಿಡಿಬೇಕು. ಆದರೆ ಬಿ ಎ ಹೆಂಗದ ಹಂಗೆ ಆ್ಯಸ್ it is. ಐವತ್ತೈದು ಸಮನಾಗಿದೆ. ಇದನ್ನು ಇದು ಕೂಡಿಸಿದಾಗ ಇಪ್ಪತ್ತು ಮೂವತ್ತ ನಾಲ್ಕು ಪ್ಲಸ್ ಬಿ ಎ, ಇದು ಪ್ಲಸ್ ಮೂವತ್ತ್ನಾಲ್ಕು ಇದ್ದಿಂದ ಎಡಭಾಗಕ್ಕೆ ಬಂದಾಗ ಮೈನಸ್ ಮೂವತ್ತ್ನಾಲ್ಕು ಆಗುತ್ತದೆ, ಸಮನಾಗಿದೆ. ಇಲ್ಲೇನು ಉಳಿತು ಅಂತಂದಾಗ ಬಿ ಎ ಉಳಿತು. ಐವತ್ತೈದರಲ್ಲಿ ಮೂವತ್ತ್ನಾಲ್ಕನ್ನು ಕಳೆಯೋಣ. ಐವತ್ತೈದರಲ್ಲಿ ಮೂವತ್ತ್ನಾಲ್ಕನ್ನು ಕಳೆದಾಗ ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು, ಐದರಲ್ಲಿ ಮೂರನ್ನು ಕಳೆದಾಗ ಎರಡು. ಇಲ್ಲಿ ಎಷ್ಟು ಉಳಿತು? ಇಪ್ಪತ್ತೊಂದು ಸಮನಾಗಿದೆ ಬಿ ಎ. ಆದ್ದರಿಂದ ಮೂರನೆಯ ಬಾಹುವಿನ ಉದ್ದ ಸಮನಾಗಿದೆ ಇಪ್ಪತ್ತೊಂದು ಸೆಂಟಿಮೀಟರ್. ಇಪ್ಪತ್ತೊಂದು ಸೆಂಟಿಮೀಟರ್. ಮೂರನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ನಾಲ್ಕನೇ ಮುಖ್ಯ ಪ್ರಶ್ನೆ, ಒಂದೂರ ಐವತ್ತು ಮೀಟರ್ ಉದ್ದ ಮತ್ತು ಒಂದೂರ ಇಪ್ಪತ್ತು ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ರೂಪಾಯಿ ನಲವತ್ತರಂತೆ ಎಷ್ಟು ವೆಚ್ಚವಾಗುತ್ತದೆ? ಈ ರೀತಿ ಒಂದು ಆಯತಾಕಾರದ ರೀ ಉದ್ಯಾನವನದ ಆಯತಾಕಾರದ ಉದ್ಯಾನವನ. ಇದರ ಉದ್ದ ಎಷ್ಟು? ಒಂದೂರ ಐವತ್ತು ಮೀಟರ್. ಅಗಲ ಎಷ್ಟು? ಒಂದೂರ ಇಪ್ಪತ್ತು ಮೀಟರ್. ಈ ಉದ್ಯಾನವನಕ್ಕೆ ಏನು ಮಾಡಬೇಕಾಗ್ಯದ ಅಂತಂದ್ರೆ ಬೇಲಿ. ಬೇಲಿ ಅಂತಂದ್ರೆ ಈಗ ಹೊಲಗಳು ಹೊಲದ ಸುತ್ತ ಏನಾಗ್ತದ, ಬೇಲಿ ಹಾಕ್ತಾರೆ, ಹಂಗೆ ಬೇಲಿ ಹಾಕಬೇಕಾಗ್ಯದ. ಒಂದು ಮೀಟರ್ ಅಂತಂದ್ರೆ ಎಷ್ಟು? ನಲ್ವತ್ತು ರೂಪಾಯಿ. ಉದ್ದ ಎಷ್ಟು? ಒಂದೂರ ಇಪ್ಪತ್ತು ಮೀಟರ್. ಅಗಲ, ಸಾರಿ ಮಕ್ಕಳೇ, ಉದ್ದ ಒಂದೂರ ಐವತ್ತು ಮೀಟರ್, ಅಗಲ ಒಂದೂರ ಇಪ್ಪತ್ತು ಮೀಟರ್. ಒಂದು ಮೀಟರ್ ಸಮಾನ ಎಷ್ಟು ರೂಪಾಯಿ ಅದ ರೀ? ನಲ್ವತ್ತು ರೂಪಾಯಿ ಅಂತ. ನಲ್ವತ್ತು ರೂಪಾಯಿ ಆದರೆ ಇಷ್ಟು ಉದ್ಯಾನವನಕ್ಕೆ ಎಷ್ಟು ಹಣವನ್ನು ವೆಚ್ಚ ಖರ್ಚಾಗುತ್ತದೆ ಎಂಬುದು ಕಂಡುಹಿಡಬೇಕು. ಅದರ ಅದು ಕಂಡುಹಿಡಬೇಕಾದ್ರೆ ಮೊದಲು ನಾವು ಏನು ಮಾಡಬೇಕು, ಈ ಒಂದು ಆಯತಾಕಾರದ ಉದ್ಯಾನವನದ ಸುತ್ತಳತೆ ಎಷ್ಟದ ಎಂಬುದು ನಾವು ಕಂಡುಹಿಡಬೇಕು. ಆದ್ದರಿಂದ ಉದ್ಯಾನವನದ ಸುತ್ತಳತೆ ಸಮನಾಗಿದೆ ಎರಡು ಇಂಟು ಉದ್ದ ಪ್ಲಸ್ ಎರಡು ಇಂಟು ಅಗಲ. ಎರಡು ಇಂಟು ಉದ್ದ ಎಷ್ಟದ ರೀ? ಒಂದುನೂರ ಐವತ್ತು ಪ್ಲಸ್ ಎರಡು ಇಂಟು ಅಗಲ ಎಷ್ಟು? ಒಂದುನೂರ ಇಪ್ಪತ್ತು. ಇದನ್ನು ಇದು ಗುಣಾಕಾರ ಮಾಡಿದಾಗ ಮೂರುನೂರು ಬರುತ್ತದೆ. ಪ್ಲಸ್ ಇದನ್ನು ಇದು ಗುಣಾಕಾರ ಮಾಡಿದಾಗ ಎರಡು ನೂರ ನಲ್ವತ್ತು ಬರುತ್ತದೆ. ಎರಡು ಸೊನ್ನೆಲೆ ಸೊನ್ನೆ, ಎರಡಲ್ಲಿ ಹತ್ತಕ್ಕೆ ಸೊನ್ನೆ, ಕೈಲಿ ಒಂದು, ಎರಡು ಒಂದು ಎರಡು ಒಂದು ಮೂರು, ಎರಡು ಸೊನ್ನೆ ಸೊನ್ನೆ, ಎರಡು ಎರಡು ನಾಲ್ಕು, ಕೈಲಿ ಎರಡು ಎರಡು ನಾಲ್ಕು, ಎರಡು ಒಂದು ಎರಡು, ಎರಡು ನೂರ ನಲ್ವತ್ತು. ಇದನ್ನು ಕೂಡಿಸಾಗ ಐದುನೂರ ನಲವತ್ತು ಮೀಟರ್ ಆಗುತ್ತದೆ ಮಕ್ಕಳೇ. ಈ ಉದ್ಯಾನವನದ ಸುತ್ತಳತೆ ಎಷ್ಟದ ರೀ? ಎರಡುನೂರ ನಲ್ವತ್ತು ಸಾರಿ ಐದುನೂರ ನಲ್ವತ್ತು ಮೀಟರ್. ಈ ಐದುನೂರ ನಲ್ವತ್ತು ಮೀಟರ್ಗೆ ಎಷ್ಟು ಹಣವನ್ನು ಖರ್ಚಾಗುತ್ತೆ ಅಂತ ಇಲ್ಲಿ ಒಂದು ಮೀಟರ್ ಅಂತಂದ್ರೆ ಇಷ್ಟು. ಆದ್ದರಿಂದ ಉದ್ಯಾನವನಕ್ಕೆ ಬೇಲಿ ಹಾಕಲು ತಗಲುವ ವೆಚ್ಚ, ಉದ್ಯಾನವನಕ್ಕೆ ಉದ್ಯಾನವನಕ್ಕೆ ಬೇಲಿ ಹಾಕಲು ತಗಲುವ ವೆಚ್ಚ ಸಮನಾಗಿದೆ ಉದ್ಯಾನವನದ ಸುತ್ತಳತೆ ಉದ್ಯಾನವನದ ಸುತ್ತಳತೆ ಗುಣಿಲೆ ಒಂದು ಮೀಟರ್ನ ಬೆಲೆ. ಉದ್ಯಾನವನದ ಸುತ್ತಳತೆ ಎಷ್ಟದ ಅಂತಂದಾಗ ಐದುನೂರ ನಲ್ವತ್ತು ಮೀಟರ್. ಇದು ಇಂಟು ಒಂದು ಮೀಟರ್ನ ಬೆಲೆ ಎಷ್ಟು? ಒಂದು ಮೀಟರ್ನ ಬೆಲೆ ನಲ್ವತ್ತು ರೂಪಾಯಿ, ರೂಪಾಯಿ ನಲ್ವತ್ತು ಅಂತ ಬರಬೇಕು. ಇದು ಇಲ್ಲಿ ಅಂಶ ಛೇದದಲ್ಲಿ ಯಾಕೆ ಬರಬೇಕಂತಂದ್ರೆ ಒಂದು ಮೀಟರ್, ಒಂದು ಮೀಟರ್ನ ಬೆಲೆ ಎಷ್ಟು? ನಲ್ವತ್ತು. ಅದು ಎಷ್ಟು ಮೀಟರ್ ಅದ ಅಂಬ ಛೇದದಲ್ಲಿ ಬರಬೇಕು ಮತ್ತು ಅದರ ಬೆಲೆ ಎಷ್ಟು ಅದ ಅಂಬದ ಅಂಶದಲ್ಲಿ ಬರಬೇಕು. ಬರೆದಾಗ ಇದು ಮೀಟರು ಇದು ಮೀಟರ್ ಕ್ಯಾನ್ಸಲ್ ಆಯಿತು. ಇಲ್ಲಿ ಏನು ಉಳಿತದ ಅಂತಂದ್ರೆ ಐದುನೂರ ನಲ್ವತ್ತು ಗುಣಿಲೆ ರೂಪಾಯಿ ನಲ್ವತ್ತು. ಇದು ಐದುನೂರ ನಲ್ವತ್ತು ಮತ್ತು ನಲ್ವತ್ತನ್ನು ಗುಣಾಕಾರ ಮಾಡೋಣ. ಐದುನೂರ ನಲ್ವತ್ತು ಗುಣಿಲೆ ನಲ್ವತ್ತು, ಸೊನ್ನೆ ಸೊನ್ನೆ ಗುಣಿಲೆ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ, ಸೊನ್ನೆ ಐದಲೆ ಸೊನ್ನೆ ಗುಣಿಲೆ ನಾಲ್ಕು ಸೊನ್ನೆಲೆ ಸೊನ್ನೆ, ನಾಲ್ಕು ನಾಲ್ಕಲೆ ಹದಿನಾರಕ್ಕೆ ಆರು, ಕೈಲೆ ಒಂದು, ನಾಲ್ಕು ಐದಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಮಕ್ಕಳೇ ಸೊನ್ನೆ ಸೊನ್ನೆ ಆರು ಒಂದು ಎರಡು. ಆದ್ದರಿಂದ ರೂಪಾಯಿ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿಯನ್ನು ಖರ್ಚಾಗುತ್ತದೆ ಮಕ್ಕಳೇ. ಉದ್ಯಾನವನಕ್ಕೆ ಬೇಲಿ ಹಾಕಲು ತಗುಲುವ ವೆಚ್ಚ ಎಷ್ಟು ಅಂದ್ರೆ ರೂಪಾಯಿ ಇಪ್ಪತ್ತೊಂದು ಸಾವಿರದ ಆರುನೂರು. ಇಲ್ಲಿಗೆ ನಾಲ್ಕನೇ ಪ್ರಶ್ನೆ ಮುಗೀತು ಮಕ್ಕಳೇ.